ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ಮೊದಲಿಗೆ ನಾನು ಉಚಿತ ಜಾತಕಗಳ ಬಗ್ಗೆ ಹೇಳ್ಬಿಡ್ತೀನಿ. ತುಂಬಾ ಜನ ನಮಗೆ ಇಮೇಲ್ಗಳನ್ನ ಮಾಡಿದ್ರೆ ಉಚಿತ ಜಾತಕಗಳನ್ನ ಕಳಿಸ್ಕೊಡಿ ಅಂತ. ಆದ್ರೆ ಅದರಲ್ಲಿ ತುಂಬಾ ಜನ ಬರೀ ನಿಮ್ಮ ಹೆಸರು ಮತ್ತು ನೀವು ಹುಟ್ಟಿದ ದಿನ ಅಥವಾ ವರ್ಷವನ್ನ ಕಳಿಸಿರ, ಆದ್ರೆ ನಿಮ್ಮ ಸಮಸ್ಯೆ ಏನು ಅಥವಾ ನಿಮ್ಮ ಮನೆ ದೇವರು ಇದರ ಯಾವ ವಿವರಗಳನ್ನು ಸಹ ನಮಗೆ ನೀವು ಪೂರ್ಣವಾಗಿ ಕಳಿಸಿಲ್ಲ. ಆದ್ರೆ ಯಾರು ನಮಗೆ ಕಳಿಸಿದಾರೋ ಅವರ ಎಲ್ಲ ಜಾತಕಗಳನ್ನ ನಾನು ಏನು ಅದನ್ನ ಮಾಡ್ತಿದೀವಿ, ಖಂಡಿತವಾಗ್ಲೂ ಕಳಿಸ್ಕೊಡ್ತೀವಿ. ತುಂಬಾ ಜನ ಮತ್ತೆ ರಿಪ್ಲೈ ಮಾಡಿ ಸಹ ಕೇಳ್ತಿದ್ದೀರಾ, ಗುರುಗಳೇ ಎಲ್ಲಿ ನಮ್ಮ ಉಚಿತ ಜಾತಕಗಳನ್ನ ಕಳಿಸ್ಕೊಡ್ತೀವಿ. ಯಾಕಂದ್ರೆ ತುಂಬಾ ಜನ ಇದರ ಉಪಯೋಗವನ್ನ ಪಡೆದುಕೊಂಡಿದ್ದಾರೆ. ನಿಮಗೂ ಇದು ಬೇಕಾದಲ್ಲಿ ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಉಚಿತ ಜಾತಕ ಬೇಕಾದಲ್ಲಿ ನಿಮ್ಮ ಹೆಸರು, ನಿಮ್ಮ ಹುಟ್ಟಿದ ದಿನ, ವಾರ, ವರ್ಷ ಮತ್ತು ದಿನ, ನಿಮ್ಮ ಸಮಸ್ಯೆ ಏನು, ನಿಮ್ಮ ಮನೆ ದೇವರು, ಈ ಒಂದು ಡೀಟೇಲ್ಸ್ಗಳನ್ನ ನಮ್ಮ ಮೇಲ್ ಐಡಿಗೆ ಕಮೆಂಟ್ ಸೆಕ್ಷನ್ ಪಿನ್ ಮಾಡಿರ್ತೀವಿ. ಕಳಿಸ್ಕೊಟ್ರೆ ನಿಮಗೂ ಸಹ ಉಚಿತವಾಗಿ ಜಾತಕಗಳನ್ನ ಕೊಡ್ತೀವಿ. ಇದರಲ್ಲಿ ಯಾವುದೇ ತರಹದ ಹಣವನ್ನು ತೆಗೆದುಕೊಳ್ಳೋದು ಆ ಥರ ಏನೂ ಇಲ್ಲ. ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಕೊಡುವುದಷ್ಟೇ ನಮ್ಮ ಬೇಡಿಕೆ ಅಂತ ಹೇಳ್ತಾ, ಇವತ್ತಿಗೆ ನಾವು ಮಕರ ರಾಶಿಯವರ ಒಂದು ಅಂಜನಾ ಶಾಸ್ತ್ರ ಹೇಗಿದೆ ಅಂತಕ್ಕಂಥದ್ದನ್ನ ಹೇಳ್ತೀನಿ. ನೋಡಿ, ಇಷ್ಟು ಎಲೆಗಳಲ್ಲಿ ಮಕರ ರಾಶಿಯವರಿಗೆ ಅಂಜನವನ್ನ ಹಾಕಬೇಕು ಅಂತ ನಾನು ಎಲೆಯನ್ನ ತಗೊಂಡಾಗ ನನಗೆ ಸಿಕ್ಕಿದ್ದು ಇದು. ಇದಕ್ಕೆ ನಾನು ಅಂಜನವನ್ನ ಹಾಕಿದಾಗ ನನಗೆ ಇದು ತಿಳಿದು ಬಂದಿದ್ದೇನು ಅಂತಂದ್ರೆ, ನೋಡಿ, ಮೊದಲಿಗೆ ನೋಡಿ ನಮ್ಮ ವಿಳೆದೆಲೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ತುದಿಯನ್ನ ನೀವು ನೋಡ್ಬೋದು, ಇದು ಬಂದು ಹರಿದು ಪಟ ಆಗಿದೆ. ಇದರ ಅರ್ಥ ಏನು ಅಂತ ಅಂದ್ರೆ, ಮಕರ ರಾಶಿಯವರಿಗೆ ಎಲ್ಲೋ ಒಂದ್ ಕಡೆ ಇತ್ತೀಚೆಗೆ ಜೀವನದಲ್ಲಿ ಏಳಿಗೆ ಎಂಬುದಿಲ್ಲ. ಎಲ್ಲೇ ಏನೇ ಕೆಲಸಕ್ಕೆ ಕೈ ಹಾಕಕ್ಕೋದ್ರು ಎಲ್ಲವೂ ಒಂದು ವಿಳಂಬ ಆಗತ್ತೆ ಅಥವಾ ಅದು ನಿಂತೋಗ್ತಾ ಇದೆ. ಏನಕ್ಕೆ ಈ ತರ ಗುರುಗಳೇ, ಯಾಕೆ ಈ ತರ ಆಗ್ತಿದೆ ಅಂದ್ರೆ ನೋಡಿ, ನಾನು ಹೇಳ್ತೀನಿ. ಇಲ್ಲಿ ಅಂಜನದಲ್ಲೂ ಸಹ ನೀವು ನೋಡ್ಬೋದು, ನಮ್ಗೆ ಇಲ್ಲಿ ಅಂಜನ ಪರಿಪೂರ್ಣವಾಗಿಲ್ಲ. ಇನ್ನೊಂದು, ಈ ನಮ್ಮ ವಿಳೆದೆಲೆ ಸಹ ನೋಡಿ ತಿಳಿ ಹಸಿರು ಎಲೆ ಇದೆ. ಇದರ ಅರ್ಥ ಏನು ಅಂತಂದ್ರೆ ನೋಡಿ, ನಮ್ಗೆ ಕೆಲವೊಂದು ವಿಳೆದೆಲೆಗಳು ನಮ್ಗೆ ಈ ಅಚ್ಚವಾಗಿ ಹಸಿರು ಬರುತ್ತಲ್ಲ, ಅದು ಬಂದ್ರೆ ಏನೋ ಒಂದು ಜೀವನದಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ಏನೋ ಆಗ್ತಿದೆ ಅಥವಾ ನಡೆಯುತ್ತೆ ಅನ್ನತಕ್ಕಂಥದ್ದನ್ನ ನಾವು ಅನ್ಕೊಬೋದು. ಆದ್ರೆ ನಮ್ಗೆ ಈ ತರ ತಿಳಿ ಹಸಿರು ಬಂದ್ರೆ ಇದನ್ನ ನಾವು ತುಂಬಾ ತೀವ್ರವಾಗಿ ತಗೊಂಡ್ಬೇಕು. ಯಾಕೆ ಅಂತಂದ್ರೆ ಎಲ್ಲೋ ಏನೋ ಸರಿ ಆಗ್ತಿಲ್ಲ ಜೀವನದಲ್ಲಿ, ಎಲ್ಲೋ ಏನೋ ಒಂದು ಅಶುಭಗಳ ಒಂದು ಸಂಕೇತವಾಗ್ತಿದೆ, ಅಥವಾ ಕಷ್ಟ ಕಾರ್ಪಣ್ಯಗಳು ನಮ್ಮನ್ನ ಹುಡ್ಕೊಂಡು ಬರ್ತಿದೆ, ಅಥವಾ ಏನೋ ಒಂದು ಮಾಡಕ್ ಹೋದ್ರೆ ನಮ್ಗೆ ಅದೇನೋ ಆಗ್ತಿಲ್ಲ, ಕೆಲಸಗಳಲ್ಲಿ ತೊಂದರೆ ಆಗ್ತಿದೆ, ಎಲ್ಲವೂ ಪಾಪ ನಮ್ಗೆ ತುಂಬಾ ಜನ ನಮ್ಮ ಮೇಲಲ್ಲೂ ಸಹ ನಮ್ಗೆ ತುಂಬಾ ಜನ ಕೇಳಿದ್ರು ಈ ಅಂಜನಾ ಶಾಸ್ತ್ರವನ್ನ ಹೇಳಿ ಅಂತ. ಅದಕ್ಕಾಗಿ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಈ ಅಂಜನದಲ್ಲಿ ನೋಡಿ ನಮ್ಗೆ ಇಲ್ಲಿ ನೋಡಿ ಎರಡು ಈ ದಡಗಳ ಮಧ್ಯೆ ಒಂದು ಗೀಟನ್ನು ನಾವು ನೋಡ್ಬೋದು. ಆದ್ರೆ ಇಲ್ಲಿ ಸಹ ನಮ್ಗೆ ಅಂಜನ ಪರಿಪೂರ್ಣವಾಗಿಲ್ಲ. ಇದರ ಅರ್ಥ ಏನು ಅಂತಂದ್ರೆ, ಇತ್ತೀಚೆಗೆ ತುಂಬಾ ಕಿರಿಕಿರಿ ಅನ್ಸುತ್ತೆ, ತುಂಬಾನೇ ಕಿರಿಕಿರಿ ಅನ್ಸುತ್ತೆ. ಕಾರಣ ಏನು ಅಂತ ನಿಮಗೂ ಗೊತ್ತಿರಲ್ಲ, ಆದ್ರೆ ನಿಮಗೆ ಗೊತ್ತಿಲ್ಲದೆ ನೀವು ತೀವ್ರವಾಗಿ ಕಿರಿಕಿರಿಯನ್ನ ಮಾಡ್ಕೊಂತೀರಾ. ಮತ್ತು ಕೋಪನೂ ಸಹ ಅಷ್ಟೇ, ನಿಮಗೆ ಗೊತ್ತಿಲ್ಲದೆ ಸಣ್ಣ ಸಣ್ಣ ವಿಷಯಕ್ಕೂ ಸಹ ನೀವು ತುಂಬಾನೇ ಕೋಪವನ್ನ ಮಾಡ್ಕೋತಾ ಇದ್ದೀರಾ. ಯಾರಾದ್ರೂ ಬಂದು ಏನಾದ್ರೂ ಒಂದು ಕೇಳಿದಾಗ ಒಂದು ಸಮಾಧಾನಕರವಾದ ಒಂದು ಉತ್ತರವನ್ನು ಕೊಡ್ಲಿಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ. ಇದು ನಿಮ್ಮ ತಪ್ಪು ಅಂತ ಹೇಳ್ಬೇಕಾ ಅಥವಾ ಗ್ರಹಗಳ ತಪ್ಪು ಅಂತ ಹೇಳ್ಬೇಕಾ? ನೋಡಿ, ಅರ್ಧದಲ್ಲಿ ನಿಮ್ಮ ತಪ್ಪಿದ್ರೆ ಇನ್ನು ಅರ್ಧ ಗ್ರಹಗಳು ಆಡಿಸುವಂತಹ ಒಂದು ಫಲಗಳ ಮೇಲಿರುತ್ತೆ. ಇನ್ನೂ ಒಂದು ಹೇಳ್ಬೇಕು ಅಂತಂದ್ರೆ ಧನ ಅಂದ್ರೆ ಹಣ ವ್ಯಯ ಹೆಂಗಿರುತ್ತೆ ಅಂತ ಅಂದ್ರೆ ನೋಡಿ, ಇದು ನಮ್ಮ ಹಣದ ವ್ಯಯ. ಇದು ಮಕರ ರಾಶಿಯವರಿಗೆ ಏನಾಗ್ತಿದೆ ಅಂತ ಅಂದ್ರೆ ದುಡಿಮೆಗೆ ತಕ್ಕವಾದ ಒಂದು ಪ್ರತಿಫಲ ಸಿಗ್ತಾ ಇಲ್ಲ. ಅಂದ್ರೆ ನೀವು ದುಡಿತೀರಾ, ಕಷ್ಟ ಪಡ್ತಾ ಇದ್ದೀರಾ, ಆದ್ರೆ ನಿಮ್ಮ ಆ ದುಡಿಮೆಗೆ ತಕ್ಕ ಒಂದು ಪ್ರತಿಫಲ ನಿಮ್ಗೆ ಸಿಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನಿಮಗಿಂತ ಕಡಿಮೆ ಕೆಲಸ ಮಾಡುವವರಿಗೆ ಅಥವಾ ನಿಮಗಿಂತ ಏನು ಕೆಲಸನೇ ಬರ್ದೇ ಇರೋರು ದುಡಿತಿರುವಂತಹ ಹಣವನ್ನ ನೀವಷ್ಟು ಕಷ್ಟಪಟ್ಟು ದುಡಿದ್ರು ಸಹ ನಿಮ್ಮ ಕೈಗೂಡ್ತಿರಲ್ಲ. ಇದು ನಿಮ್ಮ ಮನಸ್ಸಿಗೆ ತೀವ್ರವಾಗಿ ನೋವುಂಟು ಮಾಡಿರುತ್ತೆ. ಮತ್ತೆ ವೈವಾಹಿಕ ಜೀವನ ನೋಡಿ, ಇಲ್ಲಿ ನೋಡಿದ್ರೆ ವೈವಾಹಿಕ ಜೀವನ ಸ್ವಲ್ಪ ಸುಧಾರಿಸ್ಕೊಂಡಿರುತ್ತೆ ಅಂತ ಹೇಳ್ಬೋದು ಮಕರ ರಾಶಿಯವರಿಗೆ. ಯಾಕೆ ಅಂತಂದ್ರೆ ವೈವಾಹಿಕ ಜೀವನದಲ್ಲಿ ಎಷ್ಟೇ ಮನಸ್ತಾಪ ಬಂದರೂ ಒಬ್ಬರನ್ನೊಬ್ಬರು ಹೊಂದಿಕೊಂಡು ಹೋಗುವಂತಹ ಒಂದು ಗುಣ ಇದೆಯಲ್ಲ, ಅದು ತುಂಬಾನೇ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಮಕರ ರಾಶಿಯವರೇ ಸಣ್ಣ ಪುಟ್ಟ ಕೋಪ ಬಂತು ಅಥವಾ ಮನಸ್ತಾಪ ಬಂತು ಅಂತ ಯಾವುದೇ ಕಾರಣಕ್ಕೂ ನಿಮ್ಮ ಈ ಒಂದು ಸಂಬಂಧವನ್ನ ಕಳೆದುಕೊಳ್ಳುವಂತಹ ಒಂದು ನಿರ್ಧಾರವನ್ನ ಮಾಡಬೇಡಿ. ಈ ಅಂಜನದ ಪ್ರಕಾರ ಆ ಥರ ಏನೂ ಆಗಲ್ಲ. ನಿಮ್ಮ ಸಂಸಾರ ಅಥವಾ ನಿಮ್ಮ ಸಂಬಂಧಗಳು ಏನಿರುತ್ತೆ, ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲವೂ ಚೆನ್ನಾಗಿರುತ್ತೆ ಸುಗಮವಾಗಿ. ಆದರೆ ಎಲ್ಲೋ 1% ಅಷ್ಟು ಸಹ ನಿಮ್ಮ ತಲೆಗೆ ಆ ಒಂದು ಆಲೋಚನೆ ಬರಬಾರ್ದು ಅನ್ನತಕ್ಕಂಥದ್ದನ್ನು ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು, ಮಕರ ರಾಶಿಯವರು ಏನ್ ಮಾಡ್ತಾರೆ ಅಂದ್ರೆ ಕೆಲವೊಮ್ಮೆ ದೇವರೇ ಇಲ್ಲ, ದೇವರು ನಮಗ್ ಬರೀ ಕಷ್ಟನೇ ಕೊಡ್ತಾರೆ ಅಂತ ಈ ರೀತಿಯಾಗಿ ಎಲ್ಲದಕ್ಕೂ ಕೆಲವೊಂದು ಸಲ ದೇವರನ್ನ ನೀವು ಇಲ್ಲ ಅಂತಾನೆ ಅನ್ಕೊಂಡ್ಬಿಡ್ತೀರಾ. ಆ ತರಹ ಮಾಡಬೇಡಿ. ಯಾಕೆ ಅಂತಂದ್ರೆ ಮಕರ ರಾಶಿಯವರಂದ್ರೆ ಎಲ್ಲರಿಗೂ ಕಷ್ಟನೇ ಅಂತಲ್ಲ ಅಥವಾ ಎಲ್ಲರಿಗೂ ಸುಖನೇ ಅಂತಲ್ಲ, ಅದು ನಿಮ್ಮ ನಕ್ಷತ್ರ ಆಧಾರಿತ ಮೇಲೆ ಅದು ಹೋಗುತ್ತೆ. ಇವಾಗ ನಿಮ್ಮ ನಕ್ಷತ್ರ ಆಧಾರಿತ ಅಥವಾ ನೀವು ಹುಟ್ಟಿದ ಆ ಸಮಯದ ಮೇಲೆ ಅದು ಹೋಗುತ್ತೆ. ಅದಕ್ಕೆ ನಾವು ಹೇಳಿದ್ವಿ, ನಿಮಗೂ ಇದೇ ತರ ತೀವ್ರವಾದ ಸಮಸ್ಯೆ ಇದ್ದಲ್ಲಿ ನಾವು ಉಚಿತ ಜಾತಕಗಳನ್ನ ಕಳಿಸ್ಕೊಡ್ತೀವಿ. ಈ ಉಚಿತ ಜಾತಕ ಬೇಕಾದಲ್ಲಿ ಕೆಳಕಂಡ ಮೇಲ್ ಐಡಿಗೆ ನಾನು ಅವಾಗಲೇ ಹೇಳಿದ ಎಲ್ಲ ಡೀಟೇಲ್ಸ್ ಅನ್ನ ಕಳಿಸಿ, ಬರೀ ಅದನ್ನ ಕಳಿಸ್ಬಿಡಿ. ನಿಮ್ಗೇನ್ ಕಷ್ಟ ಇದೆ, ಕೆಲವೊಬ್ರು ಎಷ್ಟು ಚೆನ್ನಾಗಿ ಕಳಿಸಿರ್ತಾರೆ, ಗುರುಗಳೇ ನನಗೆ ಈ ರೀತಿ ಆಗಿದೆ, ಜೀವನದಲ್ಲಿ ಏನೋ ಒಂದು ಏಳಿಗೆ ಆಗ್ತಿಲ್ಲ, ಏನ್ ಮಾಡ್ಬೇಕು, ನಾನು ಈ ರೀತಿ ಮಾಡಿದ್ದೆ, ಮುಂದೆ ಯಾವ ರೀತಿ ಮಾಡ್ಬೇಕು, ಈ ರೀತಿ ಎಲ್ಲವನ್ನು ಸಹ ಸಂಕ್ಷಿಪ್ತವಾಗಿ ಹೇಳ್ತಾರೆ. ದಯವಿಟ್ಟು ನೀವು ಅದೇ ತರ ಹೇಳಿ. ಅಕಸ್ಮಾತ್ ನಿಮ್ಗೆ ಬರವಣಿಗೆಯಲ್ಲಿ ಬರಲಿಲ್ಲ ಅಂದ್ರೆ ಒಂದು ವಾಯ್ಸ್ ರೆಕಾರ್ಡ್ ಆದ್ರೂ ಮಾಡಿ ಕಳಿಸಿ ಅಂತ ಹೇಳ್ತಾ, ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ವಾಟ್ಸಪ್ ಪೇಜ್ ಇದೆ, ಎಲ್ಲದಕ್ಕೂ ಹೋಗಿ ಜಾಯಿನ್ ಆಗಿ. ಅಲ್ಲಿ ಆಗಾಗ ಈ ರೀತಿ ಮಾಡುವ ನಾವು ವಿಡಿಯೋಗಳನ್ನ ಹಾಕ್ತಿರ್ತೀವಿ, ಆದ್ರಿಂದ ನಿಮ್ಗೆ ಯಾವುದು ಮಿಸ್ ಆಗಲ್ಲ ಅಂತ ಹೇಳ್ತಾ ಇದೇ ರೀತಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ.